ಎಲ್ಲ ಜನಾಂಗ ಬೈಕ್ನಾಗ ಒಟ್ಟು ಒಂದು ಒಂದು ಇನ್ನೂರು ಬೈಕ್ನಾಗ ಎಲ್ಲರೂ ಮತ್ತು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ವಿನ್ ಆಗಿರೋದ್ರಿಂದ ಬಂದು ಅವರಿಗೆ ಒಂದು ವಿಶ್ ಮಾಡುವಂತಂದು ಎಲ್ಲ ನಮ್ಮ ಕ್ಷೇತ್ರದ ಜನ ಎಲ್ಲ ಬಂದು ಒಂದೇ ಸಾರಿ ಅದು ಡಾಕ್ಟ್ರು ಎಮ್ ಎಲ್ ಎರ್ ಜೊತೆಗೆ ಬಂದು ಹೋಗ್ಬೇಕಂತಂದು ನಾವು ಬಂದಿದ್ದೀವಿ. ಈ ಫಲಿತಾಂಶ ಒಂದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ನಾವು ಎಲೆಕ್ಷನ್ ಮಾಡಿ ತೋರಿಸ್ತೀವಿ ಮುಂದಿನ ದಿನಗಳಲ್ಲಿ. ಅನ್ನಪೂರ್ಣಮ್ಮರಿಗೆ ನಾವು ಎಲ್ಲರೂ ಬಂದು ನಾವು ಮುಂದೆ ದಿನಗಳಲ್ಲಿ ಆಯಮ್ಮನ ಎಲೆಕ್ಷನ್ ಎಲ್ಲೇ ಯಾವಾಗ ಎಲೆಕ್ಷನ್ ಮಾಡಿದ್ರು ನಮ್ಮ ಕ್ಷೇತ್ರದ ಜನ ಎಲ್ಲ ಬಂದು ಬೈಕ್ನಾಗೆ ಬ ಮೊನ್ನೆನೂ ಕೂಡ ಬೈಕ್ನಾಗೆ ನಾವೆಲ್ಲ ತಿರುಗಾಡಿ ಓನಾಗಿ ನಾವು ಯಾರಿಗೆ ಹೇಳ್ದಂಗೆ ಬಂದು ಸ್ವಂತ ನಮ್ಮ ಕ್ಷೇತ್ರದಿಂದ ಬಂದು ಬ ಸುಮಾರು ಒಂದು ದಿನಕ್ಕೆ ಐವತ್ತರಿಂದ ಅರವತ್ತು ಎಪ್ಪತ್ತು ಬೈಕ್ ಬಂದು ಒಂಬತ್ತು ದಿವಸ ಎಲೆಕ್ಷನ್ ಮಾಡಿದ್ದೀವಿ. ನಾವು ಅವ್ರ ತಗ ಬಂದು ನಾವು ಅವ್ರ ಮಕನ ನೋಡಿಲ್ಲ, ಯಾರನ್ನೂ ಮಕ ನೋಡಿಲ್ಲ. ನಮ್ಮ ಕೂಡ್ಲಿ ಕ್ಷೇತ್ರದಿಂದ ನಾವು ಎಮ್ ಎಲ್ ಎರ್ ಮುಖಾಂತರ ಎಲ್ಲರೂ ನಾವೆಲ್ಲರೂ ಸೇರಿ ಮಾತಾಡ್ಕೊಂಡು ನಾವು ಬೈಕ್ ರ್ಯಾಲಿಯಾಗೆ ನಾವು ಎಲೆಕ್ಷನ್ ಮಾಡಿದ್ದೀವಿ. ಬಂದು ಅವ್ರಿಗೆ ಬಂದು ನಾವು ಬ ನಾವೇನು ಎಲೆಕ್ಷನ್ ಮಾಡೀವಂತ ಬಂದಿಲ್ಲ, ಅವರಿಗೆ ಗೆದ್ದಿರೋದಕ್ಕೆ ಅವ್ರಿಗೊಂದು ಅವ್ರಿಗೆ ಒಂದು ಇನ್ನೂ ಸ್ಫೂರ್ತಿ ತುಂಬಿ ಶುಭಾಶಯಗಳು ಹೇಳಿ, ನಾವು ಓಟ್ ಹಾಕಿಲ್ಲ ಅಂದ್ರೂ ಕೂಡ ಒಂದು ನಮ್ಮ ಕ್ಷೇ ಯಾವ ಒಂದು ಹಳ್ಳ್ಯಾಗ ಕಮ್ಮಿ ಓಟ್ ಹಾಕಿದ್ರು ಕೂಡ ಫಸ್ಟ್ ಅಲ್ಲೇ ಅದೇ ಕೆಲಸ ಮಾಡಿ ನಾವು ತೋರಿಸಿ ಮುಂದಿನ ದಿನಗಳಲ್ಲಿ ಆ ಊರಿಗೆ ಹೆಚ್ಚಿನ ಬಹುಮತ ಬರಂಗೆ ನಾವು ಮಾಡ್ತೀವಿ, ಎಲೆಕ್ಷನ್ ಮಾಡಿ ತೋರಿಸ್ತೀವಿ.
ಎಪ್ಪತ್ತೇಳರಿಂದ ಇದ್ದೀನಿ ಈ ತಾಲೂಕಿನಾಗ. ಈ ಹಿಂದೆ ಹಳ್ಳಿಗಳ ಕೊಳಕ್ಕೆ ಹೋಗ್ಬೇಕಂದ್ರೆ ಇರ್ಕಂಡಿಗೆ ಹೋಗ್ತಿದ್ವಿ. ಇರ್ಕಂಡಿ ಗೊತ್ತಾ? ಇರ್ಕಂಡಿ ಅಂದ್ರೆ ಊರು ಸುತ್ತೂರ ಕಳ್ಳಿದ್ದಂಗೆ ಕಂಡೆಗಳಿಂದ ನಾವು ಸೈಕಲ್ ಹಾಕಿ ತಗೊಂಡು ಹೋಗ್ತಿದ್ವಿ.
ಒಂದು ಕೌಲ್ಗೂಟು ಟೈಪ್ ಇರ್ತೈತಿ.
ಕೌಲ್ಗೂಟು ಜನ ಅಲ್ಲಿ ವ್ಯಾಪಾರಕ್ಕೆ ಹೋಗಲ್ಲ ಅಂದ್ರೆ ಕತ್ತೆಗಳ ಮೇಲೆ ಗುಡ್ಡದ ಮೇಲೆ ಏರ್ತಿದ್ರು, ಅಲ್ಲಿಗೆ ಬರ್ತಿದ್ರು ವ್ಯಾಪಾರದವರು. ಅಂಥ ಬ್ಯಾಕ್ವರ್ಡ್ ಏರಿಯಾ ಅದು. ಅಂಥದ್ದು ಇವರು ಯಾರು ನಮ್ಮ ಲಾಡ್ ಸಾಹೇಬರು ಈ ಎಮ್ ಎಲ್ ಎ ಸಾಹೇಬ್ರು ಆದಮೇಲೆ ಎಲ್ಲ ಎಲ್ಲ ಪ್ರತಿಯೊಂದು ಹಳ್ಳಿಗಳಿಗೆ ಬಸ್ಸುಗಳು. ಇವತ್ತು ಯಾವ ಇಂಥದಕ್ಕೆ ಹೋಗೋಕ್ಕೆ ಇಲ್ಲಪ್ಪ ಅನ್ನೋಂಗಿಲ್ಲ, ಅಷ್ಟೆಲ್ಲ ಇಂಪ್ರೂವ್ ಮಾಡಿದ್ದಾರೆ. ಹಂಗಾಗಿ ಜನ ಈ ಸಲ ಅವ್ರಿಗೆ ಆಶೀರ್ವಾದ ಮಾಡಿದರು.
ಈ ಒಂದು ಸಂಡೂರು ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡುವುದಕ್ಕೆ ಒಳ್ಳೆಯ ಅವಕಾಶವನ್ನು ಜನ ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಸಂಡೂರು ಕ್ಷೇತ್ರ ಜನತೆಗೆ ನಮ್ಮ ಕೂಡ್ಲಿಗಿ ಕಾಂಗ್ರೆಸ್ ಮುಖಂಡರಾದ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಪ್ರತಿ ಸಾರಿ ಮಾಧ್ಯಮಗಳಲ್ಲಿ ನೋಡಿದ್ವಿ, ಈ ಬಸ್ ಸ್ಟ್ಯಾಂಡಿಂದೇ ಪ್ರತಿ ಸಾರಿ ಹೇಳ್ತಿದ್ರು. ಈ ಸಾರಿ ಮಾನ್ಯ ಅನ್ನಪೂರ್ಣಕ್ಕ ಶಾಸಕರು, ನೂತನ ಶಾಸಕರಿಗೆ ಮನವಿ ಮಾಡಿ ಆ ಬಸ್ ಸ್ಟ್ಯಾಂಡು ಮತ್ತು ಮೂಲ ಸೌಕರ್ಯಗಳು ಅಭಿವೃದ್ಧಿ ಮಾಡುವ ಸಲುವಾಗಿ ನಾವು ನಮ್ಮ ಎಂ ಪಿ ತುಕಾರಾಮಣ್ಣನವರಿಗೆ ಅವರಿಗೆಲ್ಲ ತಿಳಿಸಿ ನಮ್ಮ ಕೂಡ್ಲಿಗಿ ಕ್ಷೇತ್ರದಿಂದ ಸುಮಾರು ಒಂದು ಇನ್ನೂರು ಬೈಕು ರ್ಯಾಲಿಗಳ ಮುಖಾಂತರ ಆಗಮಿಸಿ ಆಗಮಿಸಿ ಅವರಿಗೆ ಶುಭ ಕೋರ ಕೋರಿದ್ದೇವೆ.
ಮಾತಾಡ್ತಿದ್ವಿ ಇನ್ನ ಅದಕ್ಕೆ ವಿಧಾನಸೌಧಕ್ಕೆ ಜೊತೆಗೆ ಅನ್ನ ಮಕ್ಕಳಿಗೆ.